ಸ್ನೇಹ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದೀಮ್ಮ ಇದು. ನಮ್ಗೆ ಯಾವ ಥರ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾವು ನೋಡಿದ್ದೀವಿ. ಭಾಳ ಅಂದ್ರೆ ಭಾಳ ಮಸ್ತದ ಇದು. ಎಲ್ಲರಿಗೂ ಶುಭೋದಯ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಹೊಸವಾಗಿದ್ದವರು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾವು ನಮ್ದಿದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಮ್ಮದು ಶಾರ್ಟ್ಸ್ ಬಿಡ್ತೀವಿ ನಾವು, ಆಮೇಲೆ ವಿಡಿಯೋಸ್ ಬಿಡ್ತೀವಿ. ಆಮೇಲೆ ನಾವು ರಿಮೇಕ್ ಕನ್ನಡ ಸಾಂಗ್ ಎಲ್ಲ ನಾವು ಅದೆಲ್ಲ ಯಾವ ರೀತಿ ಇದೆಲ್ಲ ಅದೇ ಥರ ಮಾಡಿ ಮಾಡಿ ನಾವು ಬಿಡ್ತೀವಿ. ಅದು ನೀವು ನೋಡ್ರಿ ಇಷ್ಟಪಟ್ಟು. ಆಮೇಲೆ ಅಡುಗೆನೂ ನಾನು ಮಾಡಿರ್ತೀನಿ, ಅಡುಗೆದು ವಿಡಿಯೋ ಬಿಟ್ಟಿರ್ತೀನಿ. ಮತ್ತು ಗೆಸ್ಟ್ ಬಂದಾಗ ಯಾವ ರೀತಿ ಇರೋದು ಗೆಸ್ಟ್ ಜೊತೆ ಎಲ್ಲ ಅದು ನಾನು ಬಿಟ್ಟಿರ್ತೀನಿ. ಭಾಳ ಒಳ್ಳೆ ಒಳ್ಳೆ ನಮ್ಮ ವಿಡಿಯೋ ಅದಾವ, ನಿಮ್ಗೆಲ್ಲರಿಗೂ ಭಾಳ ಅದ ಯೂಸ್ ಆಗ್ತಾವ, ಎಲ್ಲರೂ ನೋಡ್ರಿ. ಆಮೇಲೆ ಈ ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಒಳಗಿಂದ ಇವತ್ತು ಏನೇನು ಮಾಡ್ತೀನಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನನ್ನ ಜೊತೆ ನೋಡಕ್ಕೆ ರೆಡಿ ಅದೇರಿ. ಆಮೇಲೆ ಮತ್ತೆ ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಮಂಗಳವಾರ. ಎಷ್ಟು ಬೇಗ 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 ದಿನಗಳು ಹೋಗು ಹಂಗೆ ಹೋಗ್ತಾ ಇದಾವ. ಈಗ ಮತ್ತೆ ಒಂದು ಎರಡು ದಿನದಲ್ಲೇ ದಸರಾ ಹಬ್ಬ ಬಂತು ನೋಡಿ. ಇವತ್ತೇನು ಮಾಡ್ತಾ ಇದೀವಿ ನೋಡಿ, ಬಿಳಿ ಬಟಾಣಿ ಭಾಳ ದಿನದ ನಂತರ. ಸಮುಂದು ಬೇಗ ಐತಂತೆ ಇವತ್ತು. ಮತ್ತು ಚಪಾತಿ ಬಿಳಿ ಬಟಾಣಿ ಮಾಡ್ಕೋತೀನಿ. ಸುಜಾತ ಯಾವಾಗ ಬರ್ತಾ ಬರಲಿ, ಯಾಕಂದ್ರೆ ಆಕಿದ ಆರು ಗಂಟೆಗೆ ಬಾ ಅಂತ ಹೇಳ್ತಾ ಇದ್ದೀವಿ. ಆರು ಗಂಟೆಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಆರಾಮಾಗಿ ಬರಲಿ, ಅವಳು ಯಾವಾಗ ಮಾಡ್ಕೋತಾಳೆ. ಯಾಕಂದ್ರೆ ಸಮುಂದ್ ಡಬ್ಬ ರೆಡಿ ಮಾಡೋದೈತೆ ನಂಗೆ, ನಾ ಮಾಡ್ಕೋತೀನಿ. ಮತ್ತು ಅವಳು ಬೇರೆ ಕೆಲಸ ಮಾಡ್ಕೋತಾಳೆ. ಇಲ್ಲಿ ನೋಡಿ, ಬಟಾಣಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಒಂದು ನಾಲ್ಕೈದು ಸೀಟಿ ಆಗಲಿ, ಆಮೇಲೆ ಪಲ್ಯ ಮಾಡ್ತೀನಿ ಅಂತ ನೋಡಿ. ನಮ್ಮ ಸಾಮಾನು ಗೋಧಿ ಮುಗ್ದದಂತ ಹೇಳಿ. ಇಲ್ಲಿ ನೋಡಿ, ಸಮ ಟೈಮ್ ಆಗದ ಅಂತ ಪಟ ಪಟ ಬಿಳಿ ಬಟಾಣಿ ಬಾಯ್ಲ್ ಮಾಡಿದ್ದೆ, ಒಗ್ಗರಣೆ ಹಾಕ್ಬಿಟ್ಟೆ. ಮತ್ತು ಸಮೂಹ ಚಪಾತಿ ಅದಾವ. ಮತ್ತು ಅವಳಿಗೆ ಇದೇ ಚಪಾತಿ ಬಿಸಿ ಮಾಡಿ ಕಟ್ತೀನಿ. ಆಮೇಲೆ ಚಪಾ ಗೋಧಿ ಹಿಟ್ಟು ಮುಗ್ದದ. ಆಮೇಲೆ ಈ ರೀತಿ ಕಟ್ಕೊಂಡು ಕೆಲಸ ಮಾಡ್ಕೋತ ಕೂತಿರ್ತೀನಿ. ಇಲ್ಲಿ ಓಡ್ನಿ ತೊಗೊಂಡು ಕಟ್ಕೊಂಡಿರ್ತೀನಿ ನೋಡಿ, ಸಾಯಿಬಾಬಾ ಥರ. ಸಾಯಿಬಾಬಾ ಹೆಂಗೆ ಕಟ್ಕೋತಿದ್ರಲ್ಲ ಹಂಗೆ ಆ ರೀತಿ ಇದು ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಸಮೂಹ ಕಳಿಸ್ಕೊಡೋಣ ಈಗ. ಇನ್ನು ಚಿನ್ನೂ ಎದ್ದಿಲ್ಲ, ಮಲ್ಕೊಂಡಿದ್ದಾರೆ. ನಿನ್ನೆ ಸ್ವಲ್ಪ ಲೇಟ್ ಆಯ್ತು ಬರಾಕ ಅವರಿಗೆ, ಹೊರಗಡೆ ಹೋಗಿದ್ರು. ಮತ್ತು ಆರಾಮ್ ನಿದ್ದೆ ಮಾಡಲಿ ಅವ್ರ. ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋನು. ಸೆಮಿನಾರ್ ಅಂತಂದ್ರೆ ಅವ್ರ ಪ್ರಶ್ನೆ ಕೇಳ್ತಾರೆ, ನೀವು ಹೇಳೋದಲ್ಲ, ಅಂದರೆ ಹೀಗೆಲ್ಲ ಮಾತಾಡೋದೇನು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದು.
ಹಾಂ ಹಾಂ.
ಎದ್ರ ಬಗ್ಗೆ ಇವತ್ತು ಐತಿ?
ಹ್ಞೂ. ಟಿ ಬಿ.
ಟಿ ಬಿ ಬಗ್ಗೆ. ಹೌದು, ಸೆಮಿನಾರ್ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ಅಂತಲ್ಲ ಅದು. ಅದೆಲ್ಲ ಮಾತಾಡೋದು ಕೇಳಾಕ ಒಂದು ಭಾಳ ಇದನ್ನ ಇರ್ತೈತಂತ. ಹೌದು, ನಂಗೆ
ನಮ್ಮದೇನು ಅಷ್ಟಿರಲ್ಲ.
ಮತ್ತು ನೀಗೇನು ತಿಂಡಿ ಮಾಡಲ್ಲ? ಅಟ್ಲೀಸ್ಟ್ ಒಂದು ಬಾಳೆನಾದರೂ ತಿನ್ನಿ ಈಗ.
ಏನು ಮಾತಾಡಲ್ಲ.
ನಾ ತಿನ್ನಿಸ್ತೇನೆ ಬಂದು.
ನೋಡಿ, ಈ ರೀತಿ ತನಗೆ ಮಾಡ್ಲಿಕ್ಕೆ ಇಟ್ಟಿದ್ದೀನಿ ಪಲ್ಯ. ಭಾಳ ಬಿಸಿ ಇರ್ತದ, ಮುಚ್ಚಳ ಬಿಸ್ತದ. ಮತ್ತು ಸುಜಾತ ಚಹಾ ಮಾಡ್ತಾಯಿದ್ದೀನಿ. ಗೋಧಿ ಬಂತು, ಮತ್ತು ಕ್ಲೀನ್ ಮಾಡಕ್ಕೆ ಕೊಡ್ಬೇಕೀಗ. ನೋಡಿ, ಆ್ಯಪಲ್ ಇದೆ. ಆಮೇಲೆ ಶಂಭು ಇಷ್ಟ ಆಗ್ತದೆ. ಡಬ್ಬ ಒಳಗೆ ಒಂದು ಪ್ಲೇನ್ ಮಾಡಿ ಹಾಕ್ಬಿಡ್ತೀನಿ. ಯಾವಾಗ ತಿಂತಾ ತಿಂತಾಳ, ಏನು ಮಾಡೋಕೆ ಬರಲ್ಲ, ಟೈಮೇ ಇರಲ್ಲ ಪಾಪ. ಟೈಮ್ ಎಷ್ಟಾಗೈತಿ? ಚಿನ್ನು ಇನ್ನೂ ಎದ್ದಿಲ್ಲ ನೋಡಿ. ಇವತ್ತು ಬಾಯ್ ಮಾಡೋದು, ಸ್ಕೂಟಿ ತೆಗೆದು ಕೊಡೋದು. ಮೊಬೈಲ್ ತೊಗೊಂಡು ಡಬ್ಬ ಒಳಗೆ ಆ್ಯಪಲ್ ಹಾಕೇನು ನೋಡು. ಸಣ್ಣ ಪೀಸ್ ಮಾಡಿ ಎಲ್ಲರೂ ತಿನ್ರಿ, ಮತ್ತು ಅದು ಕರಿ ಆಗ್ತಾವ. ಮಧ್ಯಾಹ್ನ ಊಟ ಮಾಡುವ ತಿಂದೆ ಬಿಡ. ಚಂದಾಗೈತೆ ನೋಡಿ ರಂಗೋಲಿ. ಶಂಭು, ಬೆಸ್ಟ್ ಆಫ್ ಲಕ್, ಸರಿ ಮಾಡ್ಕೊ ಇಲ್ಲ. ಶಂಭು ಬಾಯ್ ಮಾಡೋದು. ಸಾವಕಾಶ, ಹುಷಾರ. ಮಸ್ತ್ ಕಾಣಿಸ್ತವೆ. ಇದಕ್ಕೆಲ್ಲ ಏನೇನು ಆಗ್ತಾ ಇದಾವೆ ನೋಡಿ. ಇದು ಬೆಳ್ಳಿ ಅಂತೆ, ಬಂಗಾರ ಅಲ್ಲ ಅಂತ. ಬೆಳ್ಳಿ ಅಂತಂದ್ರೆ ಸಣ್ಣದಿರ್ತದಂತ. ಬನ್ನಿ ಗಿಡ ಇದು ನೋಡಿ, ತೆಗೆದು ಹೋಗಿದ್ವಿ ನಾವು. ಮತ್ತೆ ಇಷ್ಟು ಬಂದದ. ರೋಡ್ ಮಾಡುವಾಗ ತೆಗ್ದಿದ್ರಿ ಇದು. ಬಂಗಾರ ಅಂತಂದ್ರೆ ಸಣ್ಣ ಸಣ್ಣ ಎಲೆ ಇರ್ತದಂತ. ಆಮೇಲೆ ಇದು ಭಾಳ ದೊಡ್ಡ ದೊಡ್ಡ ಎಲೆ ಇದೆ ನೋಡಿ. ನಮ್ಗೆ ಇದು ನಾವು ಇದು ಯೂಸ್ ಮಾಡ್ತೀವಿ ಪ್ರತಿ ವರ್ಷ. ಎಷ್ಟು ಚಂದ ಕಾಣಿಸ್ತಾ ಇದೆ ಎಲೆ. ಎಷ್ಟೋ ದಿನದ ನಂತರ ನಮ್ಮ ಗಾರ್ಡನ್ ನೋಡ್ತಾ ಇದ್ದೀನಿ ನಾನು. ಸೊಳ್ಳೆ ಭಾಳ ಕೆಟ್ಟ ಕಚ್ತಾ ಇದಾವೆ ನಂಗೆ. ಇಲ್ಲಿ ನೋಡಿ, ಇಲ್ಲಿ ಬೆಳ್ಳಿ ಅದು ಇದು ಎಲ್ಲ ಕಸ ಎಲ್ಲ ತುಂಬಿಟ್ಟೈತೆ. ಹಿಂಗೆ ತೆಗ್ದಿರ್ತೀವಿ, ಮತ್ತೆ ಕಸ ಬರ್ತದೆ ನೋಡಿ. ಎಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ನಮ್ಮ ಅವ್ವದ ಕೆಲಸ ಎಲ್ಲ ಹಿಂಗೆ ಹೋಗಿ ಇಟ್ಟು ಹೋಗ್ಬಿಡ್ತಾಳೆ. ಮತ್ತೆಲ್ಲ ತೆಗೆದು ಮಾಡಿ ಎಲ್ಲ ಮಾಡ್ಕೊಂಡು ನಾ ಅಪ್ಪಗೆ ಭೇಟಿಯಾಗಿ ಬರ್ತೀನಿ ಈಗ. ಮುಂದಾಳ ಮತ್ತೆಲ್ಲ ಮಾಡ್ಕೊಂಡಳು, ಏನೇನು ಹಾಕಿದೆ ಎಲ್ಲ ಕೆಲಸ.
ಹ್ಮ್.
ಈಗ ನೀನು ತಿಂಡಿ ಅದು ಮಾಡ್ಕೋತಿ.
ರೆಡಿ ಆಗಿ ಬಸ್ ಸ್ಟ್ಯಾಂಡ್ದಾಗ.
ಅಲ್ಲಿಂದು ಎಲ್ಲ ಸುಜಾತ ಕಸ ನೆಲ ಎಲ್ಲ ಮಾಡ್ಕೊಂಡಿದ್ದಾಳೆ. ಇಲ್ಲಿ ನೋಡಿ ಫೋಟೋ. ಮ್ಯಾಲೆ ಬಂದ ತಕ್ಷಣ ಒಂದ್ಸರಿ ಫೋಟೋ ನೋಡ್ಕೊಂಡು ಹೋಗಿರ್ತೀನಿ ಕೆಳಗಡೆನ. ಎಷ್ಟು ಚಂದ ಫ್ರೆಂಡ್ಶಿಪ್. ಸಾಯಂಕಾಲ ಬರ್ತೀನಿ ಇವತ್ತು. ಇಂದ ತೊಗೊಂಡೆ ಸುಜಾತನ ಹುಡುಗರು ಕೊಡು ಅಂತಂದು ಅಪ್ಪು, ಮಿನಿ ಸಮೋಸ ಅಂತ. ಮತ್ತು ಅವ್ರಿಗೆ ಕೊಡೋಣ, ಅವ್ರು ತಿಂತಾರೆ. ಚಾಯ್ ರೆಡಿ ಆಗ್ತಾಯಿದೆ ನಂದು. ಸುಜಾತ ಅವ್ರು ಚಾ ಕೊಟ್ಟೆ. ಚಾ ಗುಡಿ ಬಿಸ್ಕೆಟ್ ಅದು ತಿನ್ಲ ಅವಳು. ಇಲ್ಲಿ ನೋಡಿ, ಎಷ್ಟೊಂದು ಮಾಡಿದ್ದೀನಿ ಗ್ರೇವಿ. ನಮ್ಗೆ ಸಾಯಂಕಾಲ ಮಟ್ಟ ಆಗ್ತದೆ ಇದು ಸಾರು ಮತ್ತು ಇದು ಎರಡೂ ಮಾಡಿಬಿಟ್ಟಿದ್ದೀನಿ ನಾನು ಈ ರೀತಿ. ಆಮೇಲೆ ಟೊಮೆಟೊ ಎಷ್ಟು ದೊಡ್ಡ ಪೀಸ್ ಒಗ್ದಿದ್ದೀನಿ ನೋಡಿ. ಈ ರೀತಿ ಟೊಮೆಟೊ ಒಗೆದು ಬಿಡ್ತೀನಿ ಇದ್ರೊಳಗೆ. ಆಮೇಲೆ ನಮಗೆ ಲಾಸ್ಟಿಗೆ ಯಾರಿಗೆ ಇಷ್ಟ ಆಗ್ತದೆ ಅವ್ರು ತಿಂತಾರೆ ತೊಗೊಂಡು, ಯಾರಿಗೆ ಬೇಡ ಆಗ್ತದಲ್ಲ ಅವ್ರು ತಿನ್ನೋದಿಲ್ಲ, ಸೈಡಿಗೆ ಇರ್ತದೆ. ಆಮೇಲೆ ಈರುಳ್ಳಿ ದೊಡ್ಡ ದೊಡ್ಡ ಪೀಸ್ ಮಾಡಿ ಈರುಳ್ಳಿ ಹಿಂಗೆ ಒಗೆದ್ಬಿಟ್ಟಿದ್ದೀನಿ. ಅದು ತೆಗ್ದಿರ್ತಾರೆ. ಅಪ್ಪುಗೋದು ಬೇಡ ಆಗಿತ್ತಂದ್ರೆ ತೆಗ್ದಿರ್ತಾನೆ ಸೈಡ್ಗೆ. ಸಣ್ಣ ಸಣ್ಣ ಅಂದ್ರೆ ಆರಿಸ್ಕೊಂಡು ಕೂಡ ಟೈಮ್ ಆಗ್ತದಂತ ಹಿಂಗೆ ಒಗೆದ್ಬಿಟ್ಟಿದ್ದೀನಿ.
ಇದು ಗ್ರೇವಿ ಚಲೋ ಆಗೈತಿ. ಇಟ್ಟಿದ್ದೀನಿ ಎಷ್ಟಾಗ್ತದಷ್ಟು. ಅಂದ್ರೆ ಅವ್ನು ಟೈಮ್ ಇದ್ದಾಗ ಅಲ್ಲಿ ಮತ್ತು ಮಧ್ಯಾಹ್ನ ಬರ್ತೇನೆ ಅಂತ ಇದ್ದಾನೆ, ಆದ್ರೂ ಜೊತೆ ಇರಲಿ ಅಂತ ಒಂದು ಚಪಾತಿ ಇದೆ, ಅದಕ್ಕೆ ಕಟ್ತಾ ಇದ್ದೀನಿ. ಎಷ್ಟೊಂದು ಹಣ್ಣುಗಳು ಅದಾವೆ ನೋಡಿ. ಮೊನ್ನೆ ಅವರು ಜ್ಯೋತಿ ಕಿತ್ತೂರ್ನು ತೊಗೊಂಬಂದಿದ್ರು. ಅವ್ರು ಜ್ಯೋತಿ ಜಾಧವ್ ಅಂತ ಹೇಳಿ ಜ್ಯೋತಿ ಕಿತ್ತೂರು ಅಂತ ಬರ್ತಾ ಇದೆ, ಅವರು ನನ್ನ ಫ್ರೆಂಡ್ ಅದಾರ, ನೆನಪಂತ ಅವ್ರದ್ದು. ಆಮೇಲೆ ಜ್ಯೋತಿ ಜಾಧವ್ ಅಂತ ಹೇಳಿ ಮೊನ್ನೆ ಬಂದಿದ್ರಲ್ಲ, ಅವ್ರು ತೊಗೊಂಬಂದಿದ್ದ ಹಣ್ಣು ಆರೆಂಜ್ ಅದು ಅದಾವ. ಸಮೂಗ ಆ್ಯಪಲ್ ಅದು ಕಟ್ ಮಾಡಿಕೊಟ್ಟೆ, ಚಲೋ ಆಯಿತು. ನನ್ನ ಚಿನ್ನುಗೂ ಒಂದು ಆ್ಯಪಲ್ ತೆಗೆದು ನೀಟಾಗಿ ಎಲ್ಲ ಆ್ಯಪಲ್ ಸ್ವಚ್ಛ ತೊಳೆದು ಅವ್ರಿಗೂ ಒಂದು ಕಟ್ ಮಾಡಿ ಆ್ಯಪಲ್ ಕೊಡ್ತೀನಿ, ಮತ್ತು ತಿಂಡಿ ಕೊಟ್ಬಿಡ್ತೀನಿ. ಅಪ್ಪು ಕರ್ಕೊಂಡು ಹೋಗೋರದಾರ ಅವ್ರು. ಆ ದಿನ ಪುದೀನ ಹಚ್ಚಂದೆ ಸುಜಾತಾಗ, ಆಂಟಿ ನಿನ್ನ ಕೈಲೇ ಬರೋದಿಲ್ಲ ಅಂದ್ಲು, ಮತ್ತು ಬಂದದೇನಿಲ್ಲ, ಬರ್ತದ. ಚಂದ ಹಚ್ಚಿದಾಳ ಪುದೀನ. ನಮಗೆ ಯಾವಾಗಾದ್ರೂ ಎಮರ್ಜೆನ್ಸಿಗೆ ಇಲ್ಲೇ ಪುದೀನ ಸಿಗ್ತದೆ. ಈಗ ಇಷ್ಟು ಹೆಂಗೆ ಹೆಂಗೆ ಕೊಟ್ಟಾರ ಅವ್ರು ನಮಗಂದ್ರು ಅಂಗಡ್ಯಾಗ ಇಲ್ಲ, ಮತ್ತು ತೊಗೊಂಬರ್ತೇವೆ ನಿಮ್ಗೆ ತಂದು ಕೊಡ್ತೇವೆ ಅಂತಂದ್ರು. ಭಾಳ ಅದಾವಲ್ಲ ನುಸಿ, ಒಂದು ಸ್ವಲ್ಪ ಬಿಸಿಲಾಗ ಇಟ್ಬಿಡ, ಆಮೇಲೆ ಅದು ಚೀಲ ಇದು ಮಾಡಿ. ಇಲ್ಲಿ ನೋಡಿ ಚಿನ್ನು ಎದ್ದಿದ್ದಾರೆ, ಟೈಮಿಂಗ್ ನೋಡಿದ್ರೆ ಹೇಳೋದೆ ನನ್ನ ಬಂಗಾರದ. ಇಲ್ಲಿ ನೋಡಿ,
ಹಾಂ, ಎಂಟು ಗಂಟೆ ಆಯಿತು.
ನೀವು ಅಪ್ಪು ಕರ್ಕೊಂಡು ಹೋಗ್ಬೇಕಲ್ಲ, ಸಮೂಹ ಹೋದಳು,
ಹ್ಞೂ,
ಸಮೂಹ ಹೋದೆ ಹೋಗ್ಯಾಳೀಗ.
ಎಷ್ಟು ಬೇಗ ಇತ್ತು?
ಹೌದು, ಬೆಳಿಗ್ಗೆ ಎಂಟು ಗಂಟೆಗೆ ಸೆಮಿನಾರ್ ಐತಲ್ಲ.
ಅದು ಒಂಬತ್ತು ಗಂಟೆಗೆ ಇತ್ತು.
ಇಲ್ಲ, ಎಂಟು ಗಂಟೆಗೆ.
ಏಳು ಏಳುವರೆಗೆ.
ಹೌದು, ಏಳೂರಿಗೆ ಹೋದ್ಲು, ಸಮೂಹ ಸ್ಕೂಟಿ ತೊಗೊಂಡು ಹೋದ್ಲು ಅವಳು. ಅಪ್ಪು ಒಂಬತ್ತು ಗಂಟೆ ಒಳಗೆ ಹೋಗೋದಂದಾನ.
ಹ್ಞೂ.
ರೆಡಿ ಆಗ್ರಿ ನೀವು. ಮಾ ಏನಾದರೂ ಕ ಕೆಳಗೆ ಏನಾದ್ರು ತೊಗೋತೀನಿ ನೋಡ್ಲ, ಅಂದ್ರೆ ನಿಂಗೆ ಮತ್ತೆ ಅದು ಬರೋದಿಲ್ಲ, ಅದು ಸುಪ್ಲಿ ಇದ್ರೊಳಗೆ ತುಂಬಾಕ. ಬುಟ್ಟಿ ಥರ ಏನಾದ್ರು ತೊಗೋತಿ, ಪ್ಲಾಸ್ಟಿಕ್ ಬುಟ್ಟಿ ಐತ್ಲ ಕೆಳಗೆ ಇಟ್ಕೋ ಅದ್ರೊಳಗ. ಅಲ್ಲ, ಅದು ಗೋಧಿ ಬೀಳ್ತೈತ್ಲ, ಅದು ಆರ್ಸ್ಕೊತ್ ಕುಡ್ರಕ್ ಆಗ್ತೈತಿ ನಿಂಗೆ, ಉಬ್ತಾವ ನೀರಾಗ. ನಿಂಗೆ ಡಬಲ್ ಕೆಲಸ ಮತ್ತೆ ಆರ್ಸ್ಕೊತ್ ಕುಡ್ರಕ್ ಆಗಲ್ಲ ನಿಂಗೆ. ಅದು ಬುಟ್ಟ್ಯಾಗ ಚಾನ್ಸು, ಮತ್ತು ಬುಟ್ಟಿ ಒಳಗಿಂದ ಒಗದ್ ಬಿಡ ಕಡೆ ಕಸ. ಬುಟ್ಟ್ಯಾಗ ಚಾನ್ಸು, ಕೆಳಗೆ ಒಂದು ಬುಟ್ಟಿ ಕೊಡ್ತೇಂಗಪ್ಪ ನಿಂಗೆ. ನೋಡಿ ಎಷ್ಟೊಂದು ರುಚಿ ಆಗಿದಾವ ಗಜ್ಜು, ಯಾವಾಗ ಹಿಂಗೆ ಕೊಡೋದಿಲ್ಲ ಅವ್ರ. ಮತ್ತು ಪಾಪ ತೊಗೊಂಬರಕ್ಕೆ ಆಗಿಲ್ಲೋ ಏನೇನು ಆರಾಮಿಲ್ಲೋ ಏನು ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲೆಲ್ಲ ನುಸಿ ಎಲ್ಲ ಓಡಾಡ್ತಾ ಇದಾವ. ಮತ್ತು ನಮಗೂ ಅರ್ಜೆಂಟ್ ಐತಿ ಈಗ, ದಸರಾ ಹಬ್ಬ ಬಂತಲ್ಲ, ಈಗ ದಸರಾ ಹಬ್ಬ ಬ್ಯುಸಿ ಇರ್ತಾರೆ, ಯಾರು ಬಿಸಿ ಏನು ಕೊಡೋದಿಲ್ಲ. ಇದು ತಂದು ಹಾಕಿದಾರ, ಸ್ಟೇಜಿಗೆ ಇಟ್ಟಿದಾರೆ ಇವ್ರ. ನೋಡಿ ನೋಡಿ, ಇವ್ರಿಗೇನು ರೊಟ್ಟಿ ಅದು ಏನು ಬೇಡ ಅಂತ ಈಗ ಸ್ವಲ್ಪ ಫ್ರೂಟ್ಸ್ ಅಂತ ಹಾಲು ಕುಡ್ದು ಹೋಗ್ತಾರಂತ. ನಿನ್ನೆ ಸ್ವಲ್ಪ ಹೊರಗಡೆ ಹೋಗಿದ್ರಲ್ಲ, ಸ್ನ್ಯಾಕ್ಸ್ ಅದು ಅಲ್ಲಿ ತಿಂದಾರಂತ. ಮತ್ತು ಹೊಟ್ಟೆ ತುಂಬೈತಿ, ಹಶು ಆಗಿಲ್ಲ ನಂಗೆ ಅಂತಂದರು. ಆಯ್ತು ತಗೋರಿ ಅಂತಂತಂದೆ. ಮತ್ತು ಸ್ವಲ್ಪ ಹಾಲು ಮತ್ತು ಹಣ್ಣದು ಕೊಡ್ತೀನಿ. ಎಲ್ಲ ಹಶು ಆತಂದ್ರೆ ಏನಾದರೂ ತಿನ್ನಲಿ, ಇಲ್ಲಾಂದ್ರೆ ಬೇಗ ಬಂದುಬಿಡಲಿ ಆಫೀಸ್ನಿಂದ. ನೋಡಿ, ಹಾಲು ಮತ್ತು ಟ್ಯಾಬ್ಲೆಟ್ ಇಟ್ಟಿದ್ದೀನಿ, ಮತ್ತು ಬಾಳೆಹಣ್ಣು ಕೊಟ್ಬಿಡ್ತೀನಿ, ಟೈಮ್ ಆಗಿದೆ ಅವ್ರಿಗೂ. ಮತ್ತು ಸ್ವಲ್ಪ ಹಶು ಆಯ್ತಂದ್ರೆ ಅಲ್ಲಿ ಹನ್ನೆರಡು ಗಂಟೆ ಸುಮಾರು ಶೇಂಗಾ ಇದೆ. ಮತ್ತು ಆ್ಯಪಲ್ ಒಂದು ತೊಳೆದ ಆ್ಯಪಲ್ ಒಂದು ಕಟ್ ಮಾಡಿ ಒಂದು ಡಬ್ಬ ಒಳಗೆ ಹಾಕ್ತೀನಿ. ಈ ಥರ ಕಟ್ ಮಾಡಿ ಆ್ಯಪಲ್ ಸಿಪ್ಪೆ ಎಲ್ಲ ತೆಗೆದೆ ಈ ಥರ ಕಟ್ ಮಾಡಿಟ್ಟಿದ್ದೀನಿ. ಒಂದು ಸಣ್ಣ ಡಬ್ಬ ಒಳಗೆ ಹಾಕ್ಕೊಟ್ಟೆ ಅಂದ್ರೆ ಹಶು ಆಯಿತು ಅಕಸ್ಮಾತ್ ಅವರಿಗೆ ಅಂತ ಬಿಸ್ಕೆಟ್ ಅದು ಕೊಡೋಕ್ಕಿಂತಲೂ. ಯಾಕಂದ್ರೆ ಆರೋಗ್ಯದ ಬಗ್ಗೆ ನಾವು ಎಷ್ಟೊಂದು ಕಾಳಜಿ ಮಾಡ್ತಾಯಿದ್ದೀವಲ್ಲ, ಅಷ್ಟೊಂದು ಅವ್ರು ಕಾಳಜಿ ಮಾಡ್ತಾಯಿಲ್ಲ. ಯಾಕಂತಂದ್ರೆ ಅವರ ಡಿಫ್ರೆಂಟ್ ಅದಾರ. ಅವ್ರ ಆರೋಗ್ಯದ ಕಡೆ ಅಷ್ಟು ಅವ್ರಿಗೆ ಇದನ್ನಿಲ್ಲ. ಅವರಿಗೆ ಇಂಪಾರ್ಟೆಂಟ್ ಮನೆ ಸ್ವಚ್ಛ ಮಾಡೋದು, ಕ್ಲೀನ್ ಮಾಡೋದು, ಯಾರು ಏನು ಮಾಡಿದಾರ, ಎಲ್ಲಿ ಏನು ಕಸ ಒಗ್ದಿದಾರ ಅಂಥದ್ದೆಲ್ಲ ನೋಡೋದು ಭಾಳ ಇದೆ ಅವ್ರದ್ದು. ಯಾರು ಬ್ಲೂ ಶರ್ಟ್ ಹಾಕೊಂಡು ಬಂದರು? ಈಗೆಲ್ಲ ಮತ್ತು ಕಲರ್ ಕಲರ್ ಎಲ್ಲ ತೆಗೆದಿಡ್ಬೇಕು ನೋಡು. ಅಪ್ಪಗೂ ಆ್ಯಪಲ್ ಕಟ್ ಮಾಡಿ ಇಟ್ಟೇನಿ. ಆ್ಯಪಲ್ ತಿನ್ನೋದು ಮೂರು ಜನ ಆ್ಯಪಲ್ ಕಳಿಸ್ಕೊಟ್ಟೆ. ಈಗ ಹಿಂಗೆ ಸಿಪ್ಪೆ ತೆಗೆದು ತೆಗೆದು
ಸಾಕು.
ಅದಷ್ಟು ತೊಗೊಂಬಿಡ್ಲ. ಅದೇ ಬಾಳಿಲ್ಲ ಇನ್ನೂ ಅಪ್ಪನ ಟೈಮ್ ಐತಿ.
ಸಾಕು, ಇಲ್ಲ ನಡೀತದೆ.
ಈಗ ಸ್ವಲ್ಪ ಕುದ್ಲ ಅನ್ಸತ್ತಾವ ನೋಡ್ರಿ, ಚಲೋ ಅನ್ಸತ್ತಾವ ಈಗ.
ಹ್ಞೂ ಹ್ಞೂ.
ಅಪ್ಪುಗ ಆ್ಯಪಲ್ ಹಂಗೆ ಸಿಪ್ಪೆ ತೆಗೆದು ಕೊಟ್ಟೆ ಅಂತ ಅಂದಮೇಲೆ ಇಷ್ಟಪಟ್ಟು ತಿಂದ, ಚಲೋ ಆಯಿತು. ಪಾಪ ಅವ್ನು ಕೊಡ್ತಿರ್ಲಿಲ್ಲ, ನಾ ಸಮ್ಮುಗಷ್ಟು ಕೊಟ್ಬಿಡ್ತಿದ್ದೆ. ತಿಂದು ಇಷ್ಟ ಅನ್ನ ಇಟ್ಟಾನ ನಂಗೆ. ನಾನು ಸ್ವಲ್ಪ ಅನ್ನ ಮತ್ತು ಸಾರು ಆಮೇಲೆ ತಿಂತೀನಿ. ನಂದೇನು ಗೊತ್ತಾ, ನೀರಿನ ಖಾಲಿ ಗ್ಲಾಸ್ ನೀರು ಕುಡ್ದಾದ್ಮೇಲೆ ನಾ ಏನು ಮಾಡ್ತೀನಿ, ನೀರು ಮತ್ತೆ ತುಂಬಿಡ್ತೀನಿ ನೋಡಿ. ಯಾಕಂದ್ರೆ ನೀರು ತೊಗೊಳಕ್ಕೆ ಹೋಗಿ ಈ ರೀತಿ ನೀರಿನ ಗ್ಲಾಸ್ ನಾನು ತುಂಬಿಡ್ತೀನಿ. ಮತ್ತು ನೀರು ಕುಡ್ದಾದ್ಮೇಲೆ ಮತ್ತೆ ಖಾಲಿ ಗ್ಲಾಸ್ ಮತ್ತೆ ಇಡಲ್ಲ ನಾನು. ನನಗೆ ನೀರು ಯಾವಾಗಲೂ ಹಿಂಗೆ ನೋಡಿ ನೀರು ಬೇಕಾ, ನನಗೆ ತೊಗೊಂಡು ಕುಡಿಯುವಷ್ಟು ಟೈಮ್ ಇರೋದಿಲ್ಲ ಅಂತ ಏನು ಮಾಡಿರ್ತೀನಿ, ಹಂಗೆ ಬಿಟ್ಬಿಡ್ತೀನಿ. ಈಗ ತುಂಬಿದ್ದು ಇರ್ತದಲ್ಲ, ಅವು ಭಾಳ ಖುಷಿ ಆಗ್ತದೆ. ಪಟಕ್ನ ತೊಗೊಂಡು ನಾವು ನಾವು ಅವಾಗ ಕುಡಿಯೋಕೆ ನಮ್ಗೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾ ಹಿಂಗೆ ಇಟ್ಕೊಂಡಿರ್ತೀನಿ. ಇದೊಂದು ಭಾಳ ಒಳ್ಳೆ ಟಿಪ್ಸ್ ಅದ ನೋಡಿ ನಿಮಗೆ. ಯಾಕಂದ್ರೆ ನೀವೆಲ್ಲ ಕೆಲಸಗಳು ನೀರೇ ಕುಡಿಯಲ್ಲ, ಭಾಳ ಜನ ಹಂಗೆ ಮಾಡ್ತಾರೆ, ನಾನು ನೋಡಿದ್ದೀನಿ. ಅದಕ್ಕೆ ನೀವು ಎಲ್ಲ ಹಂಗೆ ಮಾಡಬೇಡಿ. ಇದೊಂದು ಒಳ್ಳೆ ಟಿಪ್ಸ್ ನಿಮಗಾಗಿ ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಮಾಡಿರಿ. ಚಿನ್ನು ಹೆಂಗೆ ಆರಾಮೈತಲ್ಲ? ಸುಜಾತಾಗೂ ಆಕಿ ಹುಡುಗಿಗೂ ರೆಡಿ ಮಾಡಿ ಕಳಿಸ್ಲಿ ಅಂತ ಹೇಳಿ ಸುಜಾತಾಗೂ ಬೇಗ ಕಳಿಸ್ಕೊಟ್ಬಿಟ್ಟೆ. ಮತ್ತು ಆಕಿನ ಚೀಲ ರೆಡಿ ಮಾಡಿ ಚೀಲ ಕೊಡ್ತಾಯಿದ್ದೀನಿ ಸುಜಾತಾಗ. ಮತ್ತೇನಾದರೂ ಮಾಡಿಕೊಡ್ತಾ ಮನೆಗೆ ಹುಡುಗರಿಗೆ. ಹೋಟೆಲ್ ತುಂಬಬೇಕಾ?
ಹ್ಞೂ.
ಅಪ್ಪ ನಿಂತಾರ ಇಲ್ಲಿ. ರೀ, ಚಿಲ್ಲರ್ ಅದಾವ ಇನ್ ಗಿರ್ನಿ ಕೊಡಾಕ? ಗಿರ್ನಿ. ಬಾಯ್. ಓಕೆ ಮಾ. ನೋಡಿದ್ರ, ಅವ್ರವ್ರಿಗೆ ಕಳಿಸ್ಕೊಟ್ಟೆ, ಮತ್ತು ಸುಜಾತಾಗೂ ಕಳಿಸ್ಕೊಟ್ಟೆ ಹುಡುಗರಿಗೆ ರೆಡಿ ಮಾಡ್ಸೋಗಂತ ಹೇಳಿ ಕರೆಕ್ಟ್ ಟೈಮ್ದಾಗ. ನಿಜವಾಗ್ಲೂ ನನ್ನ ಬಗ್ಗೆ ನನಗೆ ಹೆಮ್ಮೆ ಅದ. ಪಾಪ ಹುಡುಗರು ರೆಡಿಯಾಗಿ ಹೋಗುವಲ್ಲು, ಹೆಂಗೋ ಒಂಥರ ಅಸಹ್ಯ ಥರ ಹೋಗ್ತಾ ಇದ್ದಾವ, ನಂಗೆ ನೋಡೋಕ್ಕಾಗಲಿಲ್ಲ. ಅದಕ್ಕೆ ಮತ್ತು ಕೆಲಸ ಇರ್ತಾವಲ್ಲ, ಎಷ್ಟು ಮಾಡಿದ್ರು ಅದೇನು ನಮ್ಮ ಮನೆ ಕೆಲಸ ಮುಗಿಯೋದದ. ಪಾಪ ಹೋಗಿ ಬರಲಿ, ಹುಡುಗರಿಗೆ ಚೆನ್ನಾಗಿ ರೆಡಿ ಮಾಡಲಿ, ಏನಾದರೂ ಅವಳು ಹುಡುಗರಿಗೆ ಮಾಡಿಕೊಡ್ಲಿ. ಅವಳು ಕಲಿಸ್ಕೊಡ್ತೀನಿ ಈಗ ಒಂದೊಂದಾಗಿ ಒಂದೊಂದಾಗಿ. ಸುಜಾತಾಗನು ನಾನು ದಡ್ಪಡ್ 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 ಮಾಡ್ಕೊಳ್ಳೋದೇ ಬೇಡ, ಅವಳು ಕಲ್ತ್ಬಿಡ್ತಾಳೆ. ಭಾಳಷ್ಟೆಲ್ಲ ಅವಳು ಕಲಿಯೋದು ಇನ್ನೂ ಭಾಳ ಅದ, ಮತ್ತು ನಾ ಅವಳಿಗೆ ಇನ್ನೂ ಕಲಿಸೋದು ಭಾಳ ಐತಿ. ಮತ್ತು ನಾನು ತಿಂಡಿ ಮಾಡ್ಕೋತೀನಿ. ನನ್ನ ಚಿನ್ನು, ಅಪ್ಪು, ಸಮು ಎಲ್ಲರೂ ಈಗ ಅವ್ರವ್ರ ಕೆಲ್ಸಕ್ಕೆ ಹೋಗಿದ್ದಾರೆ. ನಾನು ನನ್ನ ಕೆಲ್ಸಕ್ಕೆ, ನಾನು ತಿಂಡಿ ಮಾಡಿ ನನ್ನ ಕೆಲ್ಸಕ್ಕೆ ಹೋಗಬೇಕು, ಎಡಿಟಿಂಗ್ ಮಾಡಬೇಕು, ವಿಡಿಯೋ ಮಾಡಬೇಕು, ಮತ್ತು ಭಾಳಷ್ಟು ನನ್ನ ಕೆಲಸಗಳು ಅದಾವ, ಅವೆಲ್ಲ ಮಾಡ್ಕೋಬೇಕು. ಮತ್ತು ನೀವೆಲ್ಲ ಏನು ಮಾಡ್ತಾಯಿದ್ದೀರಾ? ನೀವೆಲ್ಲ ತಿಂಡಿ ಮಾಡ್ಕೋತೀರೇನಿಲ್ಲ? ತಿಂಡಿ ಮಾಡ್ಕೋರಿ, ಟೈಮ್ ಟೈಮ್ ತಿಂಡಿ ಮಾಡ್ಕೋರಿ, ಆರೋಗ್ಯದ ಕಡೆ ಕಾಳಜಿ ತಗೋರಿ. ನೋಡಿ, ನೋಡಿ, ಎಷ್ಟೊಂದು ಒಂದೊಂದು ಐಟಮ್ಸ್ ನಾವು ನಿನ್ನೆಯಿಂದ ಹುಡ್ಕ್ಯಾಡ್ತಾ ಇದೀವಿ, ಸಿಗ್ತಾ ಇಲ್ಲ. ನಾನು ಹಿಂಗೆ ನೋಡಾತಿದ್ದೆ, ಕಣ್ಣು ಹಾಯ್ಸತ್ತಿದ್ದೆ ಪಾತ್ರೆ ಅದು ಹಚ್ಚುವಾಗ ಸುಜಾತ ಇಟ್ಟಿರ್ತಾಳು, ಗೊತ್ತಿರಲ್ಲ ಒಂದೊಂದು ಸರಿ ಅಂತ ಹೇಳಿ ಅನ್ಕೊಂಡಿದ್ದೆ ನಾನು. ಮತ್ತು ಮರೆತು ಇಟ್ಟಿರ್ತಾಳ, ಇಲ್ಲಾಂದ್ರೆ ನಾವು ಇಟ್ಟಿರ್ತೀವಿ, ನನಗೇನು ನೆನಪಿಲ್ಲ. ಆದರೂ ಇಲ್ಲಿ ಸ್ಪೂನ್ ಒಳಗೆ ಹೆಂಗಾಗೈತೆ ನೋಡಿ, ಇದು ಕಾಣಿಸ್ತಾ ಇದೆ ನಿಮ್ಗೆ? ಕಾಣಿಸ್ತಾ ಇದೆ ಇಲ್ಲಿ ಮುಚ್ಚಳ, ಮುಚ್ಚಳ ಅಂತ ಗೊತ್ತಾಗ್ತಾ ಇದೆ ಇಲ್ಲಿ ನೋಡಿ. ಇಲ್ಲಿ ನೋಡಿ ಎಷ್ಟು ಕರಿ ಅದ ಮುಚ್ಚಳ. ಅಲ್ಲೆಲ್ಲ ಹೊರಗಡೆ ಹೋಗಿ ಹುಡ್ಕ್ಯಾಡ್ಕೊಂಡು ಬಂದೆ, ಸಿಗ್ಲಿಲ್ಲ ಏನಿಲ್ಲ. ಇಲ್ಲಿ ನೋಡಿ ಎದ್ರೊಳಗ ಅದ ಮುಚ್ಕೊಂಡು ಕೂತದ ನೋಡಿ. ಒಂದು ವಸ್ತುಗಳು ಇರ್ತಾವಲ್ಲ, ನಾವು ಅದ ಹುಡ್ಕ್ಯಾಡೋದ ಎಲ್ಲ ಕಡೆ ಸಾಮಾನು ತೆಗೆದು ತೆಗೆದ ಇದು ಮಾಡೋದು. ಇಲ್ಲಿ ನೋಡಿ ಯಾವ ಎಲ್ಲಿ ಯಾವ ರೀತಿ ಸ್ಪೂನ್, ಇದು ಸ್ಪೂನ್ ಅದ, ಈ ಸ್ಪೂನ್ ಒಳಗೆ ಇದು ಹೋಗಿ ಕೂತೈತೆ ನೋಡಿ ಮುಚ್ಚಳ. ಏನೂ ಕಾಣಿಸಲ್ಲ ಏನಿಲ್ಲ. ಹಿಂಗಿಟ್ಟು ಅಂತಂದ್ರೂ ಯಾರಿಗೂ ಏನೂ ಕಾಣಿಸೋದನೇ ಇಲ್ಲ, ಅಲ್ಲಿ ಲಕ್ಷ್ಯ ಹೋಗೋದನೇ ಇಲ್ಲ. ಯಾಕಂದ್ರೆ ನಾವೆಲ್ಲ ನಮ್ಗೆ ಅಡ್ಗೆ ಮನೆ ಒಳಗೆ ಯಾವಾಗಲೂ ನಾವು ಕೆಲಸ ಮಾಡ್ಕೋತಿರ್ತೇವೆ ಅಂತಲೇ ನಮ್ಗೆ ಲಕ್ಷ್ಯ ಇರ್ತೈತೆ. ಅದ ಪಾತ್ರೆ ಹಚ್ಚುವಾಗ ಸುಜಾತ ಏನು ಮಾಡ್ಯಾಳ, ತೊಳೆದಿದ್ದಾಳ, ಡಬಾ ಹಾಕಿ ಬಾಟಲ್ ತೊಳ್ಯಾಕ ಕೊಟ್ಟೇವು ನಾವು. ಮತ್ತು ಬಾಟಲ್ ತೊಳ್ಯಾಕ ಕೊಟ್ಟರೆ ಮುಚ್ಚಳ ಮತ್ತು ಎರಡು ಸೇರೆ ಕೊಟ್ಟಿರ್ತೀವಿ, ಅದಕ್ಕೆ ಹಾಗೆ ಕೊಟ್ಟಿರ್ತೀವಿ. ಇಲ್ಲಿ ನೋಡಿ ಒಂದ್ಸಲ ಹಂಗೆ ಆಗ್ತದೆ, ನಮಗೂ ಆಗ್ತದೆ ಒಂದ್ಸಲ ನಾವು ಹಿಂಗೆ ಮಾಡಿರ್ತೀವಿ. ಇಲ್ಲಿ ನೋಡಿ ನಮ್ಮ ಮುಚ್ಚಳ ಸಿಕ್ತು. ಇಲ್ಲಿ ನೋಡಿ ಹುಡ್ಕ್ಯಾಡತ್ತಿದ್ವಲ್ಲ ಬಾಟಲ್ ಮುಚ್ಚಳ. ನಾನು ಅದಂತ ಇದ್ದೆ, ಎಲ್ಲಿ ಹೋಗೋದ, ನಾವು ಹೊರಗಡೆ ಆದರೂ ಅಲ್ಲಿ ಬಿದ್ದಿದ್ದೆ ನೋಡ್ಕೊಂಬರೋಣ ಅಂತ ಹೋಗಾಕಿದ್ದೆ. ಇಲ್ಲಿ ನೋಡಿ ಈ ರೀತಿ ಅದ ನೋಡಿ ಇದು. ಹಾಂ, ಒಂದೊಂದು ಎಷ್ಟು ಸಸ್ಪೆನ್ಸ್ ಆಗಿ ಉಳ್ದಿರ್ತಾವ ಅದೆಲ್ಲ. ಆಮೇಲೆ ಹುಡ್ಕ್ಯಾಡಿದ ಮೇಲೆ ಸಿಗ್ತಾವ, ಸ್ವಲ್ಪ ಟೈಮ್ ತಗೋತದ. ಆದರೂ ಇಲ್ಲಿ ನೋಡಿ ಮುಚ್ಚಳ, ಈಗ ಮತ್ತೆ ಈ ಮುಚ್ಚಳ ಸಿಕ್ತು. ಶಾಂಭವಿ ಮುಚ್ಚಳ ಸಿಕ್ಕೈತ್ ನೋಡ, ಚಿನ್ನು ಮುಚ್ಚಳ ಸಿಕ್ಕಿತ್ರಿ, ಅಪ್ಪು ಮುಚ್ಚಳ ಸಿಕ್ಕದ, ಸುಜಾತ ಮುಚ್ಚಳ ಸಿಕ್ಕೈತ್ಮಾ. ಇಲ್ಲಿ ನೋಡಿ ಒಂದು ಸಣ್ಣ ವಿಷಯ ಏನಾದರೂ ಇದ್ರು ನಮ್ಮ ಮನೆ ಒಳಗೆ ಎಲ್ಲರಿಗೂ ಗೊತ್ತಾಗ್ತದ. ಮತ್ತೆ ದೊಡ್ಡ ವಿಷಯ ಅಂತೂ ಏನು ಹೇಳೋದೇ ಇಲ್ಲ ಬಿಡಿ, ದೊಡ್ಡ ವಿಷಯ ಅಂತೂ ಮುಚ್ಚಿ ಇಡೋದನೇ ಇಲ್ಲ. ಸಣ್ಣ ಸಣ್ಣ ವಿಷಯಗಳನ್ನ ಇಷ್ಟು ದೊಡ್ಡ ಆಗ್ತಾವ ನಮ್ಮ ಮನ್ಯಾಗ. ಮತ್ತು ದೊಡ್ಡ ವಿಷಯ ಅಂತೂ ಏನು ಹೇಳೋದೇ ಇಲ್ಲ. ಹೆಂಗೆ ಕಾಣಿಸತ್ತಿತ್ತು ಮುಚ್ಚಳ ಇಲ್ಲ, ಇದೆ ಏನೂ ಯೂಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಇದ್ರ ಮುಚ್ಚಳ ಬಂತು. ಈಗ ಶಾಂಭವಿದ ಬಾಟಲ್ ರೆಡಿ. ಇಲ್ಲಿ ನೋಡಿ, ಇಲ್ಲಿ ನಾವು ಇಲ್ಲಿ ಇಲ್ಲಿ ಇಟ್ಟು ಬಿಡೋಣ. ನಂದು ತಿಂಡಿ ರೆಡಿ ಅದ. ರಾತ್ರಿದ ಅನ್ನ ಇತ್ತು, ಮತ್ತು ಸ್ವಲ್ಪ ಸಾರು ತೆಗೆದಿಟ್ಕೊಂಡು ಸುಜಾತ ಸ್ವಲ್ಪ ಕಳ್ಸಿದ್ದೀನಿ, ಮತ್ತು ಮೊಟ್ಟೆ ಇದೆ. ನಾನು ನಿಮ್ಗೆ ಹೇಳಿದ್ದೀನಿ ನಾ ಪ್ರೋಟೀನ್ ನನಗೆ ಬೇಕಾ ನನ್ನ ಬಾಡಿಗೆ ಅಂತ. ಆಮೇಲೆ ಈಗೆಲ್ಲ ತಿಂಡಿ ಮಾಡ್ಕೋತೀನಿ, ಆಮೇಲೆ ಸಿಗ್ತೀನಿ ನಾ. ಈ ಚಿನ್ನ ಔಷಧಿ ಕುಡಿದ, ಅದು ಹೊಟ್ಟೆ ಸಲುವಾಗಿ ಔಷಧಿ ಕುಡಿತಾರೆ, ಇದು ಕೊಟ್ಟಿದ್ದಾರೆ ಅವರಿಗೆ. ಮತ್ತು ಈಗ ಇದು ಬಾಟಲ್ ಖಾಲಿ ಆಗದ, ಅದಕ್ಕೆ ಇದು ತಗೋ ತೊಳೆದಿಟ್ಟ ಒಂದು ಇಟ್ಬಿಡ್ತೀವಿ ಜಾಗ ಒಳಗೆ ನಮ್ಗೆ ಯೂಸ್ ಮಾಡಕ್ಕಂತ ಹೇಳಿ. ಈ ಥರ ಎಲ್ಲ ನಮ್ಮ ಮನೆ ಒಳಗೆ ಬೇಕಾಗ್ತಾವೆ ನೋಡಿ. ಈ ಥರ ನೀವು ಅನ್ಕೋತಿರ್ಬೇಕು, ಹಿಂಗೆ ಯಾಕೆ ಇವೆಲ್ಲ ಬಾಟಲ್ಗಳ್ನ ಒಗ್ಯಾಕಾಗಲ್ಲ ಇವ್ರಿಗೆ, ಹಿಂಗೆ ಯಾಕೆ ಯೂಸ್ ಮಾಡ್ತಾರಂತ ಹೇಳಿ. ನಮಗೆ ಬೇಕಾಗ್ತಾವೆ ಇವು ಸಣ್ಣ ಸಣ್ಣ ಬಾಟಲ್ಗಳು. ಯಾವಾಗಾದ್ರೂ ಯಾರಾದರೂ ಬಂದಾಗ ಸಣ್ಣ ಬಾಟಲ್ ಇತ್ತಂದ್ರೆ ಕೊಡು ಅಂತ, ಯಾವುದಾದ್ರೂ ಎಣ್ಣೆ ಇರಲಿ ಏನೇ ಇರಲಿ ತೊಗೊಂಡು ಹೋಗುವಾಗ ಅವ್ರು ಬೇಕಾಗ್ತದೆ ಅಂತ ಹೇಳಿ ನಾ ಎಲ್ಲ ಬಾಟಲ್ಗಳು ತೊಳೆದು ತೊಳೆದು ಒಂದು ಚೀಲನ ಮಾಡಿಟ್ಬಿಟ್ಟಿದ್ದೀನಿ. ಕೂತಿದ್ದೀನಿ, ಯಾರೋ ಬಾಗ್ಲ ಬರ್ಸ್ಕೊತ ಬಂದಿದ್ದಾರೆ. ಯಾರು ಬಂದಿದ್ದಾರೆ ನೋಡೋಣ.
ಸರ್ ನಮಸ್ತೆ.
नमस्ते.
ಸರ್ ನಮಸ್ತೆ. ಯಾಕೆ ಆತ್ಮದೇ?
येत नाही आता.
हां.
जरा संध्याकाळी प्रोग्राम ठेवलाय रिटायरमेंटचा.
हां. होय काय? हां हां, आता तरी ಯಾಕೆ?
होय. मग नाही, आता सांग सर, सांगायला सांगून येतो की.
हां हां.
आणि संध्याकाळी या साहेब सा- साहेबांना पण सांगा आणि सगळेजण या इथं.
हां. हां, किती वाजता?
मराठी मराठी शाळा आहे की त्याच्या अपोजिट साईडलाच एक कार्यालय आहे.
हां. हां हां, तेच की गजानन काय?
हा, तेच की ते मारुती ट्रेडर्सच्या बाजूला आहे बघा ते.
हां हां.
बिलकुल शाळेच्या.
ನಾನು ತಿಂಡಿ ಮಾಡಕ್ಕೆ ಕುತ್ಕೊಂಡಿದ್ದೀನಿ. ಮತ್ತು ಸರ್ ಸರ್ ಅಂತ ಕರೆದ್ರು. ಹೊರಗಡೆ ನೋಡಕ್ಕೆ ಹೋದೆ. ನಮ್ಮ ಇಲ್ಲೇ ನಮ್ಮ ನೇಬರ್ ಅವರು, ಅವರು ಮಿಲ್ಟ್ರಿ ಒಳಗೆ ಜಾಬ್ ಮಾಡ್ತಿದ್ರು, ಮಿಲ್ಟ್ರಿ ಒಳಗೆ ಇದ್ರು ಅವ್ರು. ನಮ್ಮ ನಾವೆಲ್ಲ ಅವರ ದೇಶ ಸೇವೆ ಮಾಡ್ತಿದ್ರು, ನಾವೆಲ್ಲ ಇಲ್ಲೆಲ್ಲ ಸೇಫ್ ಆಗಿದ್ದೀವಿ ನೋಡಿ. ಭಾಳ ಒಳ್ಳೆಯವ್ರು ಅದಾರ. ಮತ್ತು ಸಾಯಂಕಾಲ ರಿಟೈರ್ಮೆಂಟ್ ಕಾರ್ಯಕ್ರಮ ಅದ ಅಂತ ಬರ್ರಿ ಎಲ್ಲರೂ ಅಂತ ಹೇಳಿ ಹೋದರು. ಮತ್ತು ಹೋಗೋಣ ಸಾಯಂಕಾಲ ಎಲ್ಲ. ಒಂದು ತಿಂಡಿ ಆಗೈತಿ ಈಗ. ಮತ್ತು ಸ್ವಲ್ಪ ಬಟ್ಟೆ ಒಣಗಿ ಹಾಕೋನು. ಮಷೀನ್ ಒಳಗೆ ಬಟ್ಟೆ ಹಾಕ್ಯಾಳ ಸುಜಾತ ಬೆಳಿಗ್ಗೆ. ಮತ್ತು ಅವಳಿಗೆ ಕಳಿಸ್ಕೊಟ್ಟೆ ನಾನು, ಮಾಡ್ಕೊಳ್ಳೋ ಹುಡುಗರ್ಗದು ರೆಡಿ ಮಾಡಿ ಕಳ್ಸಿ. ಪಾಪ ಇಂಥ ಟೈಮ್ದಾಗ ನಾವು ಸಹಾಯ ಮಾಡಬೇಕಾಗ್ತೈತಿ. ಹುಡುಗರ ಸರಿಯಾಗಿ ನೀಟಾಗಿ ರೆಡಿ ಆಗಿ ಹೋಗಿ ಬರಲ್ಲ. ಅದ್ರ ಸಲುವಾಗಿ ನಾನು ಬಟ್ಟೆ ಒಣಗಿ ಹಾಕ್ತೀನಿ. ಬೆಳಿಗ್ಗೆ ಪಾಪ ಹೇಳಿದ ಕೂಡಲೇ ಎಲ್ಲಿ ನೀಟಾಗಿ ಮಾಡಿದ ನೋಡಿ. ಎಲ್ಲ ಎಷ್ಟು ನೀಟಾಗಿ ಕಾಲು ಜಾರ್ತಾ ಇಲ್ಲ ಏನಿಲ್ಲ, ಎಷ್ಟು ಸ್ವಚ್ಛ ಆಗೈತೆ ನೋಡಿ. ಪ್ರತಿಯೊಂದು ಕೆಲಸ ಹಿಂಗೆ ಮಾಡ್ತಾಳೆ. ಹೇಳ್ಕೊಡಿ ಹೇಳ್ತಾ ಇರ್ಬೇಕು ಅವಳಿಗೆ, ಹಿಂಗೆ ಮಾಡಮ್ಮ ಅಂತ ಹೇಳಿದ್ರೆ ಅವಳು ತಿಳ್ಕೊತಾಳೆ. ಮತ್ತು ಇದು ನೀರು ಬೀಳ್ತಾ ಇತ್ತು, ಅವಳಿಗೆ ಹೇಳೋಗಿದ್ದೆ ನಾನು, ಪೈಪ್ ಗಾರ್ಡನ್ ಒಳಗೆ ಒಗೆದು ಹೋಗಮ್ಮ ಅಂತಲೇ. ಇಲ್ಲಿ ಪೈಪ್ ಗಾರ್ಡನ್ದಾಗ ಒಗೆದು ಹೋಗ್ಯಾಳ ನೋಡಿ. ನೋಡಿ ಮಷಿನ್ ಒಳಗೂ ಬಟ್ಟೆ ಹಾಕಿದ್ದೀವಿ. ಮತ್ತೆ ಒಣಗಾಕ ಹಾಕ್ಬಿಡ್ತೀನಿ ಈಗ. ಸ್ಪಿನ್ ಆಗ್ತಾ ಇಲ್ಲಲ್ಲ, ಅದಕ್ಕೆ ನಾವೇ ಸ್ಪಿನ್ ಮಾಡಿ ಹಾಕ್ಬೇಕಾದ. ಇಲ್ಲೇ ಸ್ವೆಟ್ರ್ ಇಟ್ಬಿಟ್ಟಿದ್ದಾಳ, ಯಾವಾಗ ಅವಳಿಗೆ ನೆನ್ಪು ಬರ್ತದ ಅವಾಗ ತೊಗೊಂಡು ಹೋಗ್ತಾಳೆ. ಇಲ್ಲೇ ಇಟ್ಬಿಟ್ಟಾಳ ನೋಡಿ. ನಮ್ಮ ಮನೆಯವ್ರು ಅವೆಲ್ಲ ಹೆಂಗೆ ಮಾಡ್ಕೊಂಡಿದ್ದಾರೆ ನೋಡಿ. ಇಲ್ಲಿ ನೋಡಿ ಎಷ್ಟೊಂದು ಅವೆಲ್ಲ ತೂಗಾಕ ಅಂತ ಹೇಳಿ ಅವೆಲ್ಲ ರಾಡ್ಗಳ್ದೆಲ್ಲ ಮಾಡ್ಕೊತಾರೆ ನೋಡಿ ಐರನ್ದು. ಚೆನ್ನಾಗಿ ಬಿದ್ದಿದೆ. ಈಗ ಬಟ್ಟೆ ಹಾಕ್ಬಿಡ್ತೀನಿ. ಮತ್ತು ಸಾಯಂಕಾಲ ಅಂದ್ರೆ ಮಳೆ ಬರ್ತಾ ಇದೆ. ಇಲ್ಲಿ ತಿರುಗುವಾಗ ಮುಂದೆ ಇರಬೇಕು, ಇಲ್ಲಾಂದ್ರೆ ಪಟ್ನ ಬ್ಯಾ ನೀರಿನ ಚಾಲು ಆಗ್ಬಿಡ್ತಾ ಇದೆ. ಮೊದಲು ಆಟೋಮೆಟಿಕ್ ಇತ್ತು, ಈಗ ಅದು ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ನಾವು ಮುನ್ನಿಟ್ಟ ಸ್ಪಿನ್ ಮಾಡ್ಬೇಕು ನೋಡಿ. ಈಗ ಸ್ಪಿನ್ನ ಬಟ್ಟೆ ಒಣಗಿ ಹಾಕ್ಬಿಡ್ತೀನಿ ನೋಡಿ. ಈ ರೀತಿ ಸ್ಪಿನ್ ಆಗ್ತದ ಮತ್ತು ಪಟ್ನ ನೀರು ಚಾಲು ಆಗ್ತದ. ಬಂದ್ ಮಾಡಿಬಿಟ್ಟಿದ್ದೀನಿ ಈಗ. ನೋಡಿ ಬಿಸಿಲಂತೂ ಸಖತ್ ಹೊಡಿತಾ ಇದೆ ನೋಡಿ, ಭಯಂಕರ ಬಿಸಿಲಿದೆ ನೋಡಿ. ಎಲ್ಲ ಬಟ್ಟೆ ಒಣಗಿ ಹಾಕ್ಬಿಟ್ಟೆ ಈಗ. ಮತ್ತೆ ಆರಾಮಾಗಿ ಒಣಗ್ತಾವ. ಆಮೇಲೆ ಬಂದಮೇಲೆ ಹನ್ನೊಂದು ಒಂದು ಮಧ್ಯಾಹ್ನ ಆದಮೇಲೆ ತೆಗೆದು ಎಲ್ಲ ಬಟ್ಟೆ ಒಣಗಿ ಇಟ್ಬಿಡ್ತೀನಿ ಈಗ.
ನಮ್ಮ ನಮ್ಮ ಕೆಲಸ ನಾವು ಒಂದು ಸ್ವಲ್ಪ ಯಾವಾಗ ಆಗ್ತದಲ್ಲ, ನಮ್ಗೆ ಅನುಕೂಲ ಇದ್ದಾಗ ಮಾಡ್ಕೊಳ್ಳೋದು, ನಾವು ನಾವು ಇದು ಮಾಡ್ಕೋದು, ನಾವು ಒಂದು ಸ್ವಲ್ಪ ಇದು ಮಾಡ್ಕೋಬೇಕಾಗ್ತದೆ. ಪ್ರತಿಯೊಂದು ಬೇರೆದವ್ರ ಮೇಲೆ ಡಿಪೆಂಡ್ ಆಗೋಕ್ಕಿಂತಲೂ ನಮಗೂ ಸ್ವಲ್ಪ ಎಲ್ಲ ರೂಢಿ ಇರಬೇಕು. ಇಲ್ಲಾಂದ್ರೆ ಹೀಗಾಗಿ ಡಿಪೆಂಡ್ ಆಗಿಬಿಡ್ತೀವಿ. ಅವರ ಮಾಡಬೇಕು ಇವರ ಮಾಡಬೇಕು ಅಂತೇಳಿ ಪ್ರತಿಯೊಂದು ಇದು ಮಾಡೋಕ್ಕಿಂತಲೂ ನಮ್ಗೆ ಯಾವಾಗ ಅನುಕೂಲ ಆಗ್ತದೆ, ನಮ್ಗೆ ಎಷ್ಟು ದಿನ ದೇವ್ರ ಶಕ್ತಿ ಕೊಡ್ತಾನೆ ಅಷ್ಟು ದಿನ ಮಾಡ್ಕೋತಿರೋಣ. ಅಲ್ಲಿ ಕೆಳಗೆ ಬಿದ್ದಿತ್ತು ಮಲ್ಲಿಗೆ ಹೂವು, ತೊಗೊಂಡು ಬಂದೆ. ಅದೇ ಚೆನ್ನಾಗಿದೆ ನೋಡಿ, ವಾಸನೆ ಅಂತೂ ಇಷ್ಟು ಘಮ ಘಮ ಬರ್ತಾ ಇದೆಯಲ್ಲ. ಟೈಮ್ ಹನ್ನೊಂದು ಗಂಟೆ ಆಗಲಿ ಬಂದದ. ನೋಡೋಣ, ಬ್ರಷ್ ಮಾಡೋಣ ಅನ್ಕೋತಾ ಇದ್ದೀನಿ. ತಿಂಡಿನೂ ಆಗೈತೆ ನಂದು. ಮತ್ತು ನೋಡಿ ಹೂವು ಎಷ್ಟು ಮಸ್ತ್ ಘಮ ಘಮ ಸ್ಮೆಲ್ಲ. ನಾವು ಹೂವು ಅಂದ್ರೆ ಭಾಳ ಇಷ್ಟ ನಂಗೆ. ಆಮೇಲೆ ಈಗ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ರಾತ್ರಿ ನಿದ್ದೆ ಸರಿಯಾಗಿ ಆಗಿಲ್ಲ ನಂದು, ಇವರು ಲೇಟಾಗಿ ಬಂದರು, ಅದಕ್ಕೆ ಈಗ ಸ್ವಲ್ಪ ರೆಸ್ಟ್ ಮಾಡಿ ಹೇಳ್ತೀನಿ. ನೋಡಿ ಏನು ಬಂದಿದೆ, ಯಾವ ಥರ ಹುಳ ಬಂದಿದೆ ನೋಡಿ ಮನ್ಯಾಗ. ಇಲ್ಲಿ ನೋಡಿ ಹೆಂಗೆ ನಡೀತಾ ಇದೆ ನೋಡಿ, ಎಷ್ಟು ಮಸ್ತ್ ಇದೆ. ಅದ್ರ ಮೇಲೆ ಡಿಸೈನ್ ಎಷ್ಟು ಮಸ್ತ್ ಇದೆ ನೋಡಿ. ಹ್ಞೂ ಟ್ವೆಲ್ ಫಿಫ್ಟೀನ್ ಆಗೈತಿ. ಮತ್ತು ಚಿನ್ನು ಫೋನ್ ಮಾಡೋಣ, ಆ್ಯಪಲ್ ಅದು ತಿಂದಾರೇನು ನೋಡು, ಆರಾಮದಾರೇನಿಲ್ಲ. ಸ್ವಲ್ಪ ಇವತ್ತು ತಿಂಡಿನೂ ಮಾಡಿಲ್ಲ, ಬರೀ ಹಾಲು ಬಾಳೆಹಣ್ಣು ತಿಂದೋಗ್ಯಾರ. ಬಂದ ಬಿಟ್ರೆ ನೋಡಿ ಚಿನ್ನು ಬೇಗ. ಸಮ್ಮ ಒಂದು ಯಾವುದು ಬುಕ್ ಬೇಕಾಗಿದೆ ಅಂತ ಅದಕ್ಕೆ ಮತ್ತು ಬುಕ್ಕನ್ನು ತೊಗೊಂಡು ಊಟ ಮಾಡಿ. ಹೋಗಿದ್ದು ಬುಕ್ ಬೇಕಂತೆ ನೋಡಿ, ಫೋನ್ ಮಾಡಿದ್ಲು, ಅಪ್ಪ ಕಡೆ ಕಳಿಸ್ಕೊಡಂದಾಳ.
ಸರಿ.
ಇಲ್ಲಿ ನೋಡಿ ಕೆಲಸ ನೋಡಿದ್ರ, ಈ ರೀತಿ ಕೆಲಸ ಅದ ನೋಡಿ ನಮ್ಮ ಮನ್ಯಾಗ. ಎಕ್ಸಾಮ್ ಯಾವಾಗ ಯಾವಾಗ ಅದಾವ
ಇದು ಇದು ಹಾಕೊಂಡು ಏಳು ಸೊಂಬತ್ತು ಹೀರೆಕಾಯಿ.
ಮತ್ತು ಯಾವ ಡೇಟಿಗೆ ಅದಾವ ಏನದಾವ ಅಂತ ಅಡ್ಗೆ ಮನ್ಯಾಗ ನನಗೆ ಹಚ್ಬಿಟ್ಟಾರ. ಹೋಗುವಾಗ ಬರುವಾಗ ಹೋಗುವಾಗ ನೋಡ್ಕೋತಿರೋದು ಇದೆಲ್ಲ. ನಾ ಎಕ್ಸಾಮ್ ಯಾವಾಗ ಇರ್ತಾವ ಕ್ಯಾಲೆಂಡರ್ ಒಳಗೆ ಬರೆಯೋದು, ಮೈಂಡ್ ಒಳಗೆ ಬರ್ಕೊಳ್ಳೋದು, ಬೆಳಿಗ್ಗೆ ಬೇಗ ಏಳೋದು, ತಯಾರಾಗೋದು, ಎಲ್ಲ ಕಳಿಸ್ಕೊಡೋದು, ಎಷ್ಟೊಂದು ಜವಾಬ್ದಾರಿಗಳು ಇರ್ತಾವೆ ನೋಡಿ ಇವು. ಅಮ್ಮ ಅಪ್ಪ ಆಗೋದು ಅಷ್ಟೊಂದು ಈಸಿ ಇಲ್ಲ. ಏನು ಸ್ವಲ್ಪ ಕೊಡ್ಲಾ ಅನ್ನ? ಇಲ್ಲಿ ಶ್ರೇಯಾ ಅದಾಳಲ್ಲ ಬಾಜುಕ್ ಮನೆ ಕಟ್ಟ್ಯಾರ, ಅದ್ರ ಬಾಜುಕಿನ ಮಿಲ್ಟ್ರಿ ಒಳಗೆ ಅದಾರಲ್ಲ, ಅವ್ರದ್ದು ಇವತ್ತು ರಿಟೈರ್ಮೆಂಟ್ ಕಾರ್ಯಕ್ರಮ ಅದ ಅಂತ ಇಲ್ಲಿ ಗಣೇಶ್ಪುರ ಒಳಗೆ. ಇದು ಇದು ಹಿಂಡಲ್ಗ ಕಡೆ ಇದದಲ್ಲ ಹಾಲ್, ಸಾಯಂಕಾಲ ಬಾ ಅಂತ ಹೇಳ ನೋಡ್ರಿ. ಏಳು ಗಂಟೆ ಮುಂದೆ ಕಾರ್ಯಕ್ರಮ ಮಾಡ್ತಾ ಇದ್ದಾರಂತ. ಮತ್ತು ಅವ್ರು ಸರ ಬಂದಿದ್ರು, ಅದಕ್ಕೆ ಹೇಳಿ ಹೋಗ್ಯಾರ ಬರ್ರಿ ಎಲ್ಲಾರು ಅಂತ ಹೇಳಿ. ಬಂದ ಬಿಟ್ರು ನೋಡಿ ಇವರು, ಎಲ್ಲ ಡ್ಯೂಟಿ ಮುಗಿಸ್ಕೊಂಡು.
ಏನಾಯ್ತು ಇವತ್ತು ಬುಕ್ ಬಿಟ್ಟು ಹೋಗಿದ್ದೆ?
ಬಿಟ್ಟು ಹೋಗಿರ್ಲಿಲ್ಲ. ಅದು ಇವತ್ತು ಕ್ಲಾಸ್ ಇರ್ಲಿಲ್ಲ ಖರೆ ಒಮ್ಮೆ.
ಹೌದು.
ಏನ್ ಬೇರೆ ಅದು ಬೇರೆ ನನಗೆ ಸೇಮ್ ಹಂಗೆ ಆತದ. ಇದು ಫುಲ್ ಬೇರೆ, ಇದು ಫುಲ್ ಬೇರೆ, ಅದು ಫುಲ್.
ಹಾಂ, ಬ್ಲೂ ಖರೆ ಎಲ್ಲ ಡಿಸೈನ್ ಅದು ಎಲ್ಲ ಸೇಮ್ ಇತ್ತು. ಆಮೇಲೆ ನಾ ಇದು ಬೇರೆ ಅಂತ ಹೇಳಿ ಆ ಫೋಟೋ ನೋಡಿದ್ನೆಲ್ಲ. ಇಲ್ಲಿ ನೋಡಿ, ಬುಕ್ ಮತ್ತು ವಾಪಸ್ ಮನೆಗೆ ಬಂತು. ಮತ್ತೆಲ್ಲ ಚಾರ್ ತೋರಿಸ್ತೇನೆ ಬಾ. ಏನು ನೋಡ್ಕೊಂಡು
ಅದಾದ ಐತಂತ ಗೊತ್ತಿಲ್ಲ ಬಟ್
ಗೊತ್ತದಲ್ಲ. ಪೇಪರ್ ರೆಡಿ ಮಾಡ್ಯಾರಪ್ಪ ಎಕ್ಸಾಮ್ದು ನಿಮ್ಮ ಸಂಬಂಧ.
ಹಾಂ.
ಇಲ್ಲಿ ಹಚ್ಚಾರ ಒಳಗಡೆ, ಅಲ್ಲೂ ಹಚ್ಚಾರ. ಹಂಗೆ ಟೈಮ್ ಐತ್ಲ ಅವರಿಗೆ, ಖಾಲಿ ಅದಾರ. ಇಲ್ಲಿ ಇಲ್ಲಿ ಹಚ್ಚಾರ. ನಿಮ್ಮ ಬ್ಯಾಗ್ ಭಾಳ ವಜನ್ ಆಗೈತೆ.
ಸರಿ.
ಯಾಕೆ?
ಡಬ್ಬ ಇಷ್ಟೆಲ್ಲ ಯಾಕೆ ಮಾಡ್ಯಾರ ಹಿಂಗೆ?
ರೇಷನ್ ಸಾಮಾನು ಬಂತು ನೋಡಿ ನಮ್ದೆಲ್ಲ. ನೋಡಿ, ಇಷ್ಟೊಂದೆಲ್ಲ ರೇಷನ್ ಬಂದದ. ಇಲ್ಲೆಲ್ಲ ತಂದಿಟ್ಬಿಟ್ಟಿದಾರೆ. ಹಿಂಗೆ ಹೇಳಿ ಲಿಸ್ಟ್ ಮಾಡಿಕೊಟ್ಬಿಡ್ತೀವಿ, ಅವರೇ ನಮಗೆ ತಂದು ಕೊಡ್ತಾರೆ. ಮೊಟ್ಟೆ ಟ್ರೇನು ಬಂದದ. ಬುಕ್ ಮಾಡಿಬಿಟ್ಟಿದೀವಿ ಸಾಂಗ್ಲಿಕರ್ ಅಂತ ಹೇಳಿ. ಮತ್ತು ಅವ್ರು ಲಿಸ್ಟ್ ಕೊಟ್ಟಿರ್ತಾರೆ. ಇದು ಅಪ್ಪ ಬಂದ್ಮೇಲೆ ಕೊಡೋಣ, ಇವ್ರಿಗೆ ಬಂದ್ಮೇಲೆ ಕೊಡೋಣ ಮನೆಯವ್ರಿಗೆ. ರೇಷನ್ದೆಲ್ಲ ಬಂತು ನೋಡಿ ಸಾಮಾನು. ಖಾರಿ ಡಾಳ, ನಿಂದ ಕೆಂಪು ವಟಾಣಿ, ಹಸಿರು ವಟಾಣಿ, ಮತ್ತು ನಿಂದು ಖಾರಿ ಡಾಳ, ಮಸಾಲೆ ಶೇಂಗಾ ಎಲ್ಲ ಬಂದಾವ ನೋಡಿ. ಬಿಸ್ಕಿಟ್ ಅಂತೂ ನೀ ತಿನ್ನಲ್ಲ, ಅದಕ್ಕೆ ಅವೆಲ್ಲ. ಆಮೇಲೆ ಒಣ ಚುನ್ಮುರಿ.
ಏನೋ ಗಿಫ್ಟ್ ಬಂದು.
ನಾವು ಅವನು ಪಾಪ ಏನು ತೊಗೊಲಿಲ್ಲ, ಬಟ್ಟೆ ತೊಗೊಲಿಲ್ಲ, ಏನು ತೊಗೊಲಿಲ್ಲ, ಏನು ಗಿಫ್ಟನ್ನು ಆರ್ಡರ್ ಮಾಡಲಿಲ್ಲ.
ಏನಿದೆ?
ನೋಡೋಣ.
ಇದೇನು?
ಏನಿದು? ಅಗರಬತ್ತಿನ?
ಹ್ಯಾಪಿ ಬರ್ತ್ಡೇ. ಇದು ಓದೇನು?
ಇದೇನು ನಿಮಗೆ ಗೊತ್ತದನ? ಇದು ತಿನ್ನೋದೇನೋ ಐತಿ ಇದು.
ಇಲ್ಲಿ ದೇವ್ರದೈತ್, ನಂಗೆ ಸಿಕ್ಕೈತೆ ಅದೈತೆ.
ವಾವ್, ಎಷ್ಟು ಮಸ್ತ್ ಐತಿ ಇದು ಬತ್ತಿ ಇದು. ಯಾರು ಕಷ್ಕೊಟ್ಟಾರ ಇಷ್ಟು ಬಾರಿ?
ಸ್ನೇಹ ಅಂತ ಬ ಹುಡುಗಿ ಅದಾಳ, ಕೊಟ್ಟಾಳ.
ಓಂ ನಮಃ ಶಿವಾಯ. ಸ್ನೇಹ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದೀಮ್ಮ ಇದು. ನಮ್ಗೆ ಯಾವ ಥರ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾವು ನೋಡಿದೀವಿ. ಭಾಳ ಅಂದ್ರೆ ಭಾಳ ಮಸ್ತ್ ಅದ ಇದು. ನಮ್ಗೆ ಏನೇನು ಇನ್ನೂ ನೋಡೋದೈತಿ ಗೊತ್ತಿಲ್ಲ. ಇದು ನೋಡಾಕ ನನಗೆ ಎರಡು ಕಣ್ಣು ಸಾಕಾಗ್ಲಿಲ್ಲ. ಭಾಳ ಚೆನ್ನಾಗಿದೆ ಅಪ್ಪು, ನನಗಂತೂ ಭಾಳ ಇಷ್ಟ ಆಯಿತು. ಸುಮ್ಮನೆ ನಿಂಗ ಭಾಳ ಅಂದ್ರೆ ಭಾಳ ಚೆನ್ನಾಗಿದೆ. ನಂಗಂತೂ ಇಷ್ಟು ಕಾನ್ಸಂಟ್ರೇಟ್ ಆಗ್ತಾ ಇದೆಯಲ್ಲ, ನನ್ನ ಮೈಂಡ್ ಎಲ್ಲೂ ಡೈವರ್ಟ್ ಆಗ್ತಾ ಇಲ್ಲ. ನಾನು ಮೂರ್ತಿಗೆ ನೋಡ್ತಾ ಇದ್ದೀನಿ, ಅದ್ರ ಮೇಲೆ ಎಷ್ಟು ಚಂದ ಹೊಗಿ ಬರ್ತಾ ಇದೆ. ಹಿಂಗೆ ನನಗೆ ಧ್ಯಾನ ಮಾಡಕ್ಕೆ ಚಲೋ ಆಯ್ತಿದೆ. ಕುತ್ಕೊಂಡು ಒಂದು ಆರಾಮಾಗಿ ನಾನು ಒಂದು ಹತ್ತು ನಿಮಿಷ ಕುತ್ಕೋಬೋದು ಧ್ಯಾನ ಮಾಡ್ಕೋತ. Thank you ಮಾ ಸ್ನೇಹ. ಶಾರ್ಟ್ಸ್ ನೋಡತ್ತಿ ಅಪ್ಪಾಜಿದ.
Bye bye.
ಹೌದೌದು, ಭಾಳ ಮಸ್ತ್ ಮಾಡ್ಯಾರ ಅವ್ರು. ನಾನು ಸ್ವಲ್ಪ ರೆಸ್ಟ್ ಮಾಡಿದ್ದೆ. ಶರಣ್ ಸೋಮನು ಬಂದಿದ್ದಾರೆ ಈಗ. ಮತ್ತು ಈಗ ಸ್ವಲ್ಪ ಚಾಯ್ ಅದು ಕುಡಿಯೋದದ, ಮತ್ತೆ ರೆಡಿ ಆಗೋದದ. ಇವತ್ತು ಫಂಕ್ಷನ್ ಇದೆ, ನಮಗೆ ಇನ್ವೈಟ್ ಮಾಡಿ ಹೋಗಿದ್ದಾರೆ, ನೀವು ಈಗಾಗಲೇ ನೋಡೀರಿ. ಮತ್ತು ರೆಡಿ ಆಗೋಣ. ಟೈಮ್ ಆರು ಗಂಟೆ ಆಗ್ಲಿಕ್ಕೆ ಬಂದದ. ನನಗೂ ವಿಡಿಯೋ ಎಡಿಟಿಂಗ್ ಮಾಡೋದೈತಿ ಈಗ. ಮತ್ತು ರಿಟೈರ್ಮೆಂಟ್ ಕಾರ್ಯಕ್ರಮಕ್ಕೆ ಹೋಗೋದದ, ಮತ್ತು ಅದೆಲ್ಲ ಬೇರೆ ಸಪ್ರೇಟ್ ಆಗೋದ. ಅದಕ್ಕೆ ಈಗ ಏನು ಮಾಡ್ತೀನಿ, ಮತ್ತು ಈಗ ವಿಡಿಯೋ ಎಡಿಟಿಂಗ್ ಮಾಡ್ಕೋತೀನಿ ಎಲ್ಲ, ಆಮೇಲೆ ಮಾಡ್ಕೋತೀನಿ. ಪಟ ಪಟ ಯಾವಾಗ ಯಾವಾಗ ಟೈಮ್ ಇದ್ದಾಗ ಮಾಡಿ. ನನ್ನ ಚಿನ್ನೂ ನಾ ಟೈಮ್ ಕೊಡಬೇಕಲ್ಲ, ನೀನು ಬರೀ ಇದ ಮಾಡ್ಕೋತ ಕೂಡ್ಲಾ. ಯಾರು ಬಂದರು? ಯಾರು? ಯಾವ ಬಂದಿ? ಹೌದು, ಆರಾಮಿದೀಯಾ? ಹಾ, ಬುಗ್ರಿ ಬಿದ್ದದ? ಯಾವ ಬಂದಿ? ಡ್ರೆಸ್ ಚಂದ ಇಲ್ಲ ನಿಂದ. ಅನ್ನ ಬಂದಿಲ್ಲ? ಬಂದಾನ? ಆರಾಮದಾನ? ಎಲ್ಲ ಅಭ್ಯಾಸದ ಮಾಡಾದ್ರೆ ಸರಿಯಾಗಿ. ಬುಗ್ರಿ ಬಿದ್ದೈತಿ ಎಲ್ಲಿ? ಗಾರ್ಡನ್ದಾಗ ಬಿದ್ದದ? ಲಾಕ್ ಐತೇನು? ಈಗ ಬುಗ್ರಿ ಬಿದ್ದೈತೆ ಅಂತ ಒಂದ ಗಾರ್ಡನ್ದಾಗ. ಹ್ಞೂ, ತಗೋ ಬಿಸ್ಕಿಟ್. ಓಕೆ, ಬಾಯ್. ಬಂದ್ರ ಅನ್ಸತ್ತೆ. ಫಂಕ್ಷನ್ಗೆ ಹೋಗೋದಿದೆಯಲ್ಲ, ಅದಕ್ಕೆ ಅಲ್ಲೇ ಇರಲಿ ಅಂತ ಇದ್ದೀನಿ. ಬಾಪ್ರೇ, ನೋಡಿ ಎಲ್ಲ ಕಾಯಿಪಲ್ಲೆ ಮಾಲಿ ರಿಟೈರ್ಮೆಂಟ್ ಕಾರ್ಯಕ್ರಮದ ಎಲ್ಲ ತೊಗೊಂಬಂದಿದ್ದಾರೆ ನೋಡಿ ಹೆಂಗೆ. ಸೆವೆನ್ ಫಿಫ್ಟೀನ್ ಆಯ್ತು ಟೈಮ್, ನಾವು ರೆಡಿ ಆಗ್ಬೇಕೀಗ. ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ ಈಗ. ಬೆಳಗ್ಗೆಯಿಂದ ಇವತ್ತು ಸಾಯಂಕಾಲದವರೆಗೂ ಏನೇನು ಮಾಡಿದ್ದೀನಿ ಈ ಲಾಗ್ ಒಳಗೆ ನೋಡ್ರಿ. ಮತ್ತು ನಂಗೆ ರಿಟೈರ್ಮೆಂಟ್ ಅದು ಈಗೇನು ಹೋಗ್ತಾ ಇದೀವಲ್ಲ, ಅದು ಬೇರೆನೇ ವಿಡಿಯೋ ಬರ್ತದೆ. ಮತ್ತು ಅದು ಏನೇನಾಗದು ನೋಡ್ರಿ ಅಂತೆ, ಅದು ಬೇರೆನೇ ಆಗ್ತದೆ. ಫಂಕ್ಷನ್ದ ನಾವು ಇದ್ರಾಗ ಹಾಕಲ್ಲ. ಮತ್ತು ಈಗ ರೆಡಿಯಾಗಿ ನಾನು ನನ್ನ ಚಿನ್ನು ಹೋಗಿ ಬರ್ತೇವೆ. ಹುಡುಗರ ಎಕ್ಸಾಮ್ ಅದ, ಅವ್ರು ಬರ್ತಾ ಇಲ್ಲ ನಮ್ಮ ಜೊತೆ. ಮತ್ತೆಲ್ಲ ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸರಿ ಅನ್ಸ್ತಂದ್ರೆ ಕಮೆಂಟು ಮಾಡಿರಿ, ಆಮೇಲೆ ಶೇರ್ ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.